ಮಾತಾಡೋಕ್ಕಾಗಲ್ಲ. ಅಥವಾ ನೀವೇನಾದರೂ ಕೇಳ್ತೀರಂದ್ರೆ ನಾನು ಕೇಳ್ತೀನಿ, ಇಲ್ಲ ಅಂದ್ರೆ ನಾನು ಯಾವುದಕ್ಕೆ ರೆಡಿಯಾಗಿ ಬಂದಿದ್ದೀನಿ, ನನ್ನ ಉದ್ದೇಶ ಏನಿದೆ ಅದನ್ನು ಹೇಳ್ಬೋದಾ?
ಈಗ ಪ್ರೆಸ್ ಮೀಟ್ ಮಾಡ್ತಾರೋ ಉದ್ದೇಶ ಫಸ್ಟ್ ಹೇಳ್ಬಿಡಿ.
ಹೇಳ್ಬೋದಾ? ಪ್ರೆಸ್ ಮೀಟ್ ಮಾಡ್ತಾ ಇರೋ ಉದ್ದೇಶ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ, ಸಾರ್ವತ್ರಿಕ ಚುನಾವಣೆ ಈಗ ನಾಡಿದ್ದು ನಾವು ಮತದಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಈ ಲೋಕಸಭಾ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರದ ಮತದಾರರಲ್ಲಿ ನಾನು ಆ ಜಾತಿ ಈ ಜಾತಿ ಅಂತ ಕರೆಯೋದೇ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಎಲ್ಲ ಸಮುದಾಯಗಳ, ವಿಶೇಷವಾಗಿ ಯುವಕರಿಗೆ ನಾನು ಒಂದು ಮನವಿಯನ್ನು ಮಾಡ್ತೀನಿ. ಈ ದೇಶ ಉಳಿಸ್ತಕ್ಕಂಥ ಕೆಲಸ ಮಾಡಿ, ಸಮಾಜ ಉಳಿಬೇಕು. ಯಾರೋ ತಮ್ಮ ಅಧಿಕಾರಕ್ಕಾಗಿ, ತಮ್ಮ ತೆವಲಿಗಾಗಿ ಸಮಾಜ ಉಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ಕಿವಿ ಕೊಡಬೇಡ್ರಿ. ಎಪ್ಪತ್ತು ವರ್ಷ ಏನು ಮಾಡಿದ್ರು ಏನು ಮಾಡಿದ್ರು ಅಂತ ಇವರು ಬಂದರು ಅಧಿಕಾರಕ್ಕೆ. ಎಪ್ಪತ್ತು ವರ್ಷದಿಂದ ಅವ್ರು ಏನೇನು ಕಟ್ಟಿದ್ರು ಅದನ್ನೆಲ್ಲ ಇವರು ಮಾರ್ತಾ ಇದ್ದಾರೆ. ನಾನು ಬೇಕು ಅಂತ ರಾಜಕೀಯ ದುರುದ್ದೇಶದಿಂದ ಈ ಮಾತನ್ನು ಹೇಳ್ತಾ ಇಲ್ಲ, ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ನಾನು ರಾಜಕೀಯ ದುರುದ್ದೇಶದಿಂದ ಹೇಳ್ತಾ ಇಲ್ಲ. ಅವರೇನಾದರೂ ಚೆನ್ನಾಗಿ ಕೆಲಸ ಮಾಡಿದರೆ ಅವರು ಕೂಡ ಒಪ್ತಕ್ಕಂತಹ ಮನಸ್ಥಿತಿ ಇರ್ತಕ್ಕಂಥವ್ರು ನಾವು. ಅವ್ರು ಚೆನ್ನಾಗಿ ಮಾಡ್ತಾ ಇಲ್ಲ. ನಾನೀಗ ಪತ್ರಿಕಾಗೋಷ್ಠಿಯನ್ನು ಒಬ್ಬ ಅನ್ವರ್ ಪಾಷ ಒಬ್ಬ ಮುಸ್ಲಿಂ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಯುವಜನರು ಆ ರೀತಿ ಪರಿಗಣನೆಗೆ ತಗೋಬೇಡ್ರಿ. ದೇಶ ಬಹಳ ಕಷ್ಟದಲ್ಲಿದೆ. ಈಗ ನಡೀತಾ ಇರ್ತಕ್ಕಂಥ ವ್ಯವಹಾರಗಳು ಈ ದೇಶದಲ್ಲಿ ನಡೀಬಾರ್ದು. ಬಹಳ ಕಷ್ಟಪಟ್ಟು ನಮ್ಮ ಪೂರ್ವಜರು, ಎಲ್ಲ ಸಮುದಾಯಗಳು ಯಾವ ಯುವಕರಿದ್ದಾರೆ ಅವರು ಪೂರ್ವಜರು ಈ ದೇಶದ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಯಾರು ಸ್ವಾತಂತ್ರ್ಯಕ್ಕೆ ವಿರೋಧ ಮಾಡಿದ್ರು, ನಮಗೆ ಸ್ವಾತಂತ್ರ್ಯನ ಬೇಡ ಅಂತ ಹೇಳಿದ್ರು, ಯಾರು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಬೇಡ ಅಂತ ಹೇಳಿದ್ರು, ಅವರು ಈ ದೇಶವನ್ನು ಈಗ ಆಳ್ತಾ ಇದ್ದಾರೆ. ಆಳ್ಲಿ, ಆಳಿದ ಮೇಲೆ ಮತ್ತೆ ಇನ್ನೂರು ವರ್ಷಗಳ ಕಾಲ ಏನು ಬ್ರಿಟಿಷರು ಡಿವೈಡ್ ಆ್ಯಂಡ್ ರೂಲ್ ಮಾಡಿದ್ರು. ಬ್ರಿಟಿಷ್ ಒಂದು ಇನ್ನೂರು ವರ್ಷಗಳ ಕಾಲ ಈ ದೇಶವನ್ನು ಹೆಂಗೆ ಆಳಿದ್ದು ಗೊತ್ತಾ? ಏನಿಲ್ಲ, ಹಿಂದೂಗಳು ಮುಸ್ಲಿಮ್ಗಳು ಒಂದಾದ ತಕ್ಷಣ ಅಲ್ಲಿ ಏನಾದರೂ ಒಂದು ಇಕ್ಬಿಡೋದು, ಹಿಂದೂ ಮುಸ್ಲಿಂ ಅಂತ. ಹಿಂದೂ ಮುಸ್ಲಿಂ ಅಂತಕ್ಕಂಥ ಘರ್ಷಣೆ ಆ ಪದ ಬಂದಿದೆ ನೋಡಿ, ಅದು ಬಂದಿದ್ದೇ ಇಂಗ್ಲೀಷರ ಕಾಲದಲ್ಲಿ. ಅದಕ್ಕೆ ಮೊದಲು ಆ ಪದಾನೇ ಇರಲಿಲ್ಲ. ಅದಕ್ಕೋಸ್ಕರ ನಾನು ಈ ಯುವಕರಲ್ಲಿ ವಿನಂತಿ ಮಾಡ್ತೀನಿ, ಇವೆಲ್ಲ ವ್ಯವಸ್ಥೆಗಳು ನಮ್ಮ ದೇಶಕ್ಕೆ ಮಾರಕ. ಒಂದು ಅದ್ಭುತವಾದಂತಹ ದೇಶ ಇಡೀ ಪ್ರಪಂಚದಲ್ಲಿ. ಈ ದೇಶವನ್ನು ಕಾಪಾಡ್ತಕ್ಕಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಯಾರಿಗೋ ಓಟ್ಗಳಿಗೋಸ್ಕರ ಆಯಿತು ನೀವು ಮಾಡಿದ್ರಿ, ಈಗ ಏನು ಮಾಡಿದ್ರು ಉದ್ಧಾರ? ಎಪ್ಪತ್ತು ವರ್ಷದಿಂದ ಅವ್ರು ಏನು ಮಾಡಿಲ್ಲ ಅಂತ ನೀವು ಅಧಿಕಾರಕ್ಕೆ ಬಂದ್ರಲ್ಲ, ನೀವೆಲ್ಲಾದ್ರೂ ಒಂದು ಇಟ್ಟಿಗೆ ಇಟ್ಟಿರೋದು ಹೇಳ್ರಿ, ಒಂದು ಕಾರ್ಖಾನೆ ಕಟ್ಟಿರೋದು ಹೇಳ್ರಿ. ಏನೇನು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿತ್ತು, ನೆಹರು ಅವರು ಕಟ್ಟಿದ್ದು, ಇಂದಿರಾ ಗಾಂಧಿ ಅವರು ಕಟ್ಟಿದ್ದು, ನರಸಿಂಹರಾವ್ ಕಟ್ಟಿದ್ದು, ವಾಜಪೇಯಿ ಅವರು ಕೂಡ, ಇವರೆಲ್ಲ ಕಟ್ಟಿದ್ದ ಸಂಸ್ಥೆಗಳನ್ನ ನೀವು ಮಾರ್ತಾ ಇದ್ದೀರಲ್ಲ, ಇದ್ರೇನು ಇದರ ಉದ್ದೇಶ? ಇದರ ಹಿಂದೆ ಇನ್ನೊಂದು ಕುತಂತ್ರ ಇದೆ.
ಎಲ್ಲ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಖಾಸಗೀಕರಣ ಮಾಡ್ತಕ್ಕಂತಹ ಮೂಲ ಉದ್ದೇಶ ಮೀಸಲಾತಿಯನ್ನು ತೆಗೆದಾಕೋದು. ನನಗೆ ಅವ್ರ ಮೇಲೆ ಕರುಣೆ ಬರ್ತದೆ. ಕೆಲವರು ರಾಜಕೀಯ ಉದ್ದೇಶಕ್ಕಾಗಿ ಅಂಬೇಡ್ಕರ್ ಅನುಯಾಯಿಗಳು ಅಂತ ಹೇಳ್ಕೊಳ್ತಕ್ಕಂಥವ್ರು ಇವತ್ತು ಮತ್ತೆ ಅದೇ ಪಕ್ಷಗಳಿಗೆ ತಮ್ಮ ಬೆಂಬಲ ಸೂಚಿಸ್ತಾ ಇದ್ದಾರಲ್ಲ, ಸಮುದಾಯಗಳಿಗೆ ಯಾವ ರೀತಿ ಅವ್ರ ಮುಖ ತೋರಿಸ್ತಾರೆ ಅಂತ ನನಗೆ ನಾಚಿಕೆ ಆಗ್ತದೆ. ನನಗೆ ಅವ್ರ ಮೇಲೆ ಕರುಣೆ ಬರ್ತದೆ. ನಿಮ್ಮ ಎಸ್ ಸಿ ಎಸ್ ಟಿಗಳ ಎಲ್ಲ ಸ್ಕಾಲರ್ಶಿಪ್ಗಳನ್ನು ತೆಗೆದಾಕ್ಬಿಟ್ರು, ಮೀಸಲಾತಿ ಡೈರೆಕ್ಟ್ ತೆಗೆದಾಕಿದ್ರೆ ಅವ್ರು ಓಟ್ ಹಾಕಲ್ಲ ಅಂತ ಹೇಳ್ಬಿಟ್ಟು ಪರ್ಯಾಯ ವ್ಯವಸ್ಥೆ ಏನು ಎಲ್ಲ ಸಂಸ್ಥೆಗಳನ್ನು ಖಾಸಗೀಕರಣ ಮಾಡಿಬಿಡ್ರಿ, ಮೀಸಲಾತಿ ಇರೋದೇ ಇಲ್ಲ, ಮೀಸಲಾತಿ ಕೊಡ್ತಕ್ಕಂಥ ಅವಶ್ಯಕತೆಯೇ ಇಲ್ಲ. ಇದನ್ನೆಲ್ಲ ಎಲ್ಲ ಸಮುದಾಯಗಳು ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಈ ದೇಶದಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾಗ ಈ ದೇಶದ ಭೂಮಿಯ ಒಡೆತನ ಕಂಪ್ಲೀಟ್ ಸಂಪೂರ್ಣವಾದಂಥ ಭೂಮಿ ಒಡೆತನ ಕೇವಲ ಮೂರು ಪರ್ಸೆಂಟ್ ಜನರ ಕೈಯಲ್ಲಿತ್ತು. ಅದಾದಮೇಲೆ ಇದೇ ಕಾಂಗ್ರೆಸ್ ಸರ್ಕಾರ ಎಲ್ಲ ಜೋಡಿದಾರರು, ಲ್ಯಾಂಡ್ ಲಾರ್ಡ್ಸ್ ಇದ್ದಿದ್ದು. ಕರೆಕ್ಟಾ ಸಾಹೇಬ್ರೆ? ಅವ್ರು ಕೇಳ್ತಾ ಇದ್ದೀನಿ. ಕೇವಲ ಮೂರು ಪರ್ಸೆಂಟ್ ಜನರ ಕೈಯಲ್ಲಿದ್ದಿದ್ದು. ಈಗ ಭೂಮಿ ಭೂಮಿ ಅಂದರೆ ಅಧಿಕಾರ, ಭೂಮಿ ಒಡೆತನದ ಅಧಿಕಾರ ಕೇಂದ್ರೀಕರಣವಾಗಿತ್ತು. ಅದನ್ನು ವಿಕೇಂದ್ರೀಕರಣ, ಎಲ್ರಿಗೂ ಭೂಮಿ ಸಿಗಬೇಕು ಅಂತಕ್ಕಂಥ ಕಾನೂನು ತಂದವರು ಕಾಂಗ್ರೆಸ್ ಅವರು. ಅದಾದ್ಮೇಲೆ ರಾಜೀವ್ ಗಾಂಧಿ ಅವರು ಈ ದೇಶದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಮುಖಾಂತರ ಪಂಚಾಯತ್ ರಾಜ್ ವ್ಯವಸ್ಥೆಯ ಮುಖಾಂತರ ಸಾಮಾನ್ಯ ಜನರಿಗೂ ಕೂಡ ಅಧಿಕಾರ ಸಿಗಬೇಕು ಅಂತ ಹೇಳ್ಬಿಟ್ಟು ಅಧಿಕಾರದ ವಿಕೇಂದ್ರೀಕರಣ ಆಗಬೇಕು, ಅಧಿಕಾರ ಯಾವತ್ತು ಕೇಂದ್ರೀಕರಣ ಆಗಬಾರ್ದು ಅಂತ ಆ ಒಂದು ವ್ಯವಸ್ಥೆಯನ್ನು ತಂದರು. ಇವತ್ತು ಈ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯನವರ ಬೆಂಬಲದಿಂದ, ಸೋನಿಯಾ ಗಾಂಧಿ ಅವರ ಬೆಂಬಲದಿಂದ, ವಿಶೇಷವಾಗಿ ನಮ್ಮ ಎ ಸಿ ಸಿ ಪ್ರಧಾನ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅವರ ಬೆಂಬಲದಿಂದ ಮತ್ತೆ ಈ ಸಂಪತ್ತಿನ ವಿಕೇಂದ್ರೀಕರಣ ಆಗಬೇಕು ಅಂತ ಈ ಗ್ಯಾರಂಟಿಗಳನ್ನು ತರ್ತಾ ಇದ್ದಾರೆ. ಇದು ಬಹಳ ಮುಖ್ಯವಾದಂಥ ವಿಚಾರ. ಬಹಳಷ್ಟು ಜನ ಇದ್ರ ಬಗ್ಗೆ ಹೇಳಿಲ್ಲ, ನಾನು ಇದರ ಬಗ್ಗೆ ಅಧ್ಯಯನ ಮಾಡ್ತಾನೆ ಇದ್ದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬಹಳ ಗಂಭೀರವಾದಂಥ ವಿಚಾರ, ಬಹಳ ಮುಖ್ಯವಾದಂಥ ವಿಚಾರ. ನೂರ ನಲವತ್ತು ಕೋಟಿ ಇರ್ತಕ್ಕಂಥ ದೇಶ, ಇವ್ರನ್ನ ಯಾರು ಸಾಕೋದು? ಇವ್ರ ಮಾತುಗಳು ಭಾಷಣಗಳು ಹೇಳ್ಬಿಟ್ರೆ ಸಾಕ್ಬಿಡ್ತಾರ? ಎಲ್ಲೋ ಕೂತ್ಕೊಂಡ್ಬಿಟ್ಟು ಹಿಂದೂ ಮುಸ್ಲಿಂ ಅಂತ ಹೇಳ್ಬಿಟ್ರೆ ಸಾಕು ಬಿಡೋಕ್ಕಾಗ್ತದ? ಪ್ರತಿಯೊಬ್ಬನಿಗೂ ಅವನ ಜೀವನ ಅನ್ನೋದು ಮುಖ್ಯ. ಧರ್ಮ ಅವನ ಮನೆಯಲ್ಲಿರ್ತದೆ. ಮುಸ್ಲಿಮರು ತಮ್ಮ ಧರ್ಮದ ಮೇಲೆ ನಡಿಬೇಕಾದ್ರೆ ಅವ್ರ ಕುರಾನ್ ಇದೆ, ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಕ್ರಿಶ್ಚಿಯನ್ರಿಗೆ ಬೈಬಲ್ ಇದೆ. ಆದರೆ ಈ ದೇಶ ನಡೆಸಬೇಕಾದ್ರೆ ಸಂವಿಧಾನ ಬೇಕು. ಆ ಸಂವಿಧಾನವನ್ನ ತಿರುಚಾಕ್ತಕ್ಕಂಥ, ಆ ಸಂವಿಧಾನವನ್ನ ಬದಲಾವಣೆ ಮಾಡ್ತಕ್ಕಂಥ ಯಾವುದೇ ಪಕ್ಷ ಆಗಲಿ, ಯಾವುದೇ ವ್ಯಕ್ತಿ ಆಗಲಿ, ನಾವು ಅವನ್ನ ಕ್ಷಮಿಸಬಾರ್ದು. ಕೆಲವರು ಇದನ್ನ ಭ್ರಮೆಯಲ್ಲಿದ್ದಾರೆ. ಅದು.
ಅದು ಸರ್ಕಾರಿ ವ್ಯವಸ್ಥೆಗೆ ಒಂದು ಪ್ರಜಾಪ್ರಭುತ್ವಕ್ಕೆ ಮಾರ್ಗ ಆಗ್ತದೆ. ಅದನ್ನ ಮುಂದಿನ ದಿವಸಗಳಲ್ಲಿ ಅದರ ಜೊತೆಗೆ ಬಂದಾಗ ಎರಡ್ ಸಾವಿರದ ನಾಲ್ಕರಲ್ಲಿ ಬಂದಾಗ ಏನೇ ಹದಿನೈದು ಲಕ್ಷ ಕೋಟಿ, ವರ್ಷಕ್ಕೆ ಎರಡು ಕೋಟಿ ಕೊಡ್ತೀವಿ, ರೈತ ಆದಾಯವನ್ನು ಪಟ್ಟು ಮಾಡ್ತೀವಿ. ಹದಿನೈದು ಲಕ್ಷ ಬರಲಿಲ್ಲ, ನಿಮ್ ಗ್ಯಾರಂಟಿ ಅನ್ಗ್ಯಾರಂಟಿ ಅದು. ನಿಮ್ಗೆ ಎಕ್ಸ್ಪೈರಿ ಕಾಂಗ್ರೆಸ್ನವ್ರು ನಿಮ್ ಗ್ಯಾರಂಟಿ ಉಳಿತಾ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿಗಳು ಹೇಳಿದ್ದು ಆಯ್ತು, ಅನುಷ್ಠಾನ ತಂದಿದ್ದು ಆಯ್ತು. ಈಗ ಜನ ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ, ಜನ ಅದನ್ನ ಸ್ವೀಕರಿಸಿದ್ದಾರೆ. ನಿಮ್ಮ ಗ್ಯಾರಂಟಿಯಲ್ಲಿ ಹದಿನೈದು ಲಕ್ಷ, ನೀವು ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ನಿಮ್ಮ ಅಮಿತ್ ಶಾ ಹೇಳ್ತಾರೆ ಅದೊಂದು ಚುನಾವಣಾ ಘೋಷಣೆ ಅಂತ. ಅಲ್ಲಿ ನೀವು ಜನರನ್ನ ಯಾಮಾರಿಸ್ತಾ ಇದೆ ಅಂತ ನೀವು ಒಪ್ಕೊಂಡಿದ್ದೀರ. ಎರಡು ಲಕ್ಷ ಉದ್ಯೋಗ ಇಲ್ಲಿ ಇಲ್ಲ, ಇನ್ನ ಇದ್ದಿದ್ದ ಉದ್ಯೋಗಗಳು ಹೋಯ್ತು. ಎರಡು ಲಕ್ಷ ಉದ್ಯೋಗದ ಬಗ್ಗೆ ಅವ್ರಿಗೊಂದು ಜೋಕ್ ಹೇಳ್ಬೋದು. ಅಮೆರಿಕಾದ ಒಬ್ಬ ಡಾಕ್ಟರ್ ಹೇಳಿದಂತೆ, ನೋಡ್ರಿ ನಮ್ಮ ದೇಶದಲ್ಲಿ ಒಬ್ಬ ಒಬ್ಬ ಮನುಷ್ಯನ ಒಬ್ಬ ರೋಗಿಯ ಕಿಡ್ನಿ ಬದಲಾವಣೆ ಮಾಡಿದ್ವಿ, ಎರಡು ಗಂಟೆಯಲ್ಲಿ ಅವನು ಕೆಲ್ಸ ಕೆಲಸ ಹುಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ಜಪಾನದ ಒಬ್ಬ ಡಾಕ್ಟರ್ ಹೇಳಿದಂತೆ, ಒಬ್ಬ ಇಲ್ಲಿ ನಾವು ಹೃದಯನ ಬದಲಾವಣೆ ಮಾಡಿದ್ವಿ, ಅವನು ಆರು ಗಂಟೆ ಆದ್ಮೇಲೆ ಜಾಬ್ ಹುಡ್ಕೊಂಡು ಹೋಗ್ತಾ ಇದ್ದಾನೆ, ಕೆಲಸ ಹುಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ಅಲ್ಲೇ ನಮ್ಮ ಇಂಡಿಯನ್ ಒಬ್ಬ ಸೈಂಟಿಸ್ಟ್ ಅಂತಂತೆ, ನಮ್ಮ ದೇಶದಲ್ಲಿ ಒಬ್ಬ ಮನುಷ್ಯನನ್ನು ಬದಲಾವಣೆ ಮಾಡಿದ್ವಿ, ಪ್ರಧಾನಿಯನ್ನ, ಇಡೀ ದೇಶ ಈಗ ಕೆಲಸ ಹುಡುಕ್ತಾ ಇದೆ ಅಂತ, ಇಡೀ ದೇಶ ಕೆಲಸ ಹುಡುಕ್ತಾ ಇದೆ ಅಂತ. ಆದ್ರಿಂದ ದಯವಿಟ್ಟು ನಾನು ಈ ವೇದಿಕೆ ಮುಖಾಂತರ ಮುಖ್ಯವಾಗಿ ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಸೇರಿ ದೇಶನ ಉಳಿಸೋಣ, ನಾವು ಎಲ್ಲರೂ ಸೇರಿ ಸಮಾಜವನ್ನು ಉಳಿಸೋಣ, ಸಂವಿಧಾನವನ್ನು ಉಳಿಸೋಣ, ಪ್ರಜಾಪ್ರಭುತ್ವವನ್ನು ಉಳಿಸೋಣ, ಎಲ್ಲರೂ ಚೆನ್ನಾಗಿ ಬದುಕೋಣ. ಕೇವಲ ರಾಜಕಾರಣಕ್ಕಾಗಿ ತಮ್ಮ ತೆವಲಿಗಾಗಿ ಯಾರೋ ಹೇಳ್ತಾರಲ್ಲ ಅವ್ರ ಭಾಷಣ ಕೇಳಬೇಡ್ರಿ. ನನ್ನ ಸಮುದಾಯ ಕೆಲವರು, ಕೆಲವು ಬೇರೆ ಜನಾಂಗಗಳವರು, ಇವಾಗ ಎಸ್ ಸಿ ಎಸ್ ಟಿಗಳ ಜನಾಂಗಗಳವ್ರಿಗೆ ಅವ್ರಿಗೆ ಸಮುದಾಯಕ್ಕೆ ಮೋಸ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ರು ಕೂಡ ಅವ್ರಿಗೇನು ಅಧಿಕಾರ ಸಿಗ್ತಾ ಇದಲ್ಲ, ಅದಕ್ಕೆ ಬಂದು ಜನರನ್ನ ಯಾಮಾರಿಸ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡ್ರಿ. ಅಂಬೇಡ್ಕರ್ ಇದ್ದಿದ್ರೆ ನಿಮ್ಮನ್ನೆಲ್ಲ ನೋಡಿ ಈಗ ಏನಾದ್ರು ಅವರು ಸೂಸೈಡ್ ಮಾಡ್ಕೊಂಡ್ಬಿಡ್ತಾ ಇದ್ರು ಏನೋ ಗೊತ್ತಿಲ್ಲ. ಅಂಬೇಡ್ಕರ್ ಇದ್ದಿದ್ರೆ ನಿಮ್ಮನ್ನೆಲ್ಲ ನೋಡಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಾ ಇದ್ರು ಏನೋ ಗೊತ್ತಿಲ್ಲ. ದಯವಿಟ್ಟು ನಾನು ಎಲ್ಲ ವಿಚಾರವನ್ನ ನಾನು ನಿಮ್ಗೆ ಹೇಳಿದ್ದೀನಿ. ಇನ್ನೊಂದು ಏನು, ಈ ಈ ದೇಶ ಸಾವಿರ ವರ್ಷಗಳ ಲಕ್ಷ ವರ್ಷಗಳಿಂದ ಪೂಜೆ ಮಾಡ್ತಾ ಇದೆ. ರಾಮನ ಆದರ್ಶಗಳನ್ನ ಪ್ರತಿಯೊಬ್ಬನು ಕೂಡ ಇದರಲ್ಲಿ ನಾನು ಗೌರವಿಸ್ತೀನಿ. ನೀವು ಅಧಿಕಾರಕ್ಕೆ ರಾಮನ ಬೀದಿಗೆ ಇದ್ದೀರಾ, ಎಪ್ಪತ್ತು ವರ್ಷ ಆಗಿದೆ ನಮ್ಮ ಸ್ವಾತಂತ್ರ್ಯ.
ಏನೋ ಎಲ್ಲ ಬಿಟ್ಬಿಡ್ತಾರೆ, ಎಲ್ಲ ಬಿಟ್ಬಿಡ್ತಾರೆ. ಯಾರಿಗೆ ಯಾಮಾರ್ಸೋದು? ಯಾರು ಬಿಟ್ಟಿಲ್ಲ. ಇದೇ ಇಂದಿರಾ ಗಾಂಧಿ ಎಪ್ಪತ್ತೊಂದರಲ್ಲಿ ಯುದ್ಧ ಮಾಡ್ತಾರೆ. ಯಾರಿಗೆ? ಪಾಕಿಸ್ತಾನ ಮೇಲೆ. ಪಾಕಿಸ್ತಾನ ಎರಡು ಭಾಗ ಮಾಡ್ತಾರೆ. ಇಂದಿರಾ ಗಾಂಧಿ ಪಾಕಿಸ್ತಾನ ಕೊಟ್ಟಂತಹ ಇದು ಕೊಟ್ಟಂತ ಕೆಲಸ ಅಂದ್ರೆ ಅವ್ರಿಗೆ ಅವ್ರ ಮೇಲೆ ಸಾಧನೆ ಮಾಡಿದಷ್ಟು ಅದರಲ್ಲಿ ನೀವು ಒಂದು ಪರ್ಸೆಂಟ್ ಕೂಡ ಮಾಡಿಲ್ಲ. ಯುದ್ಧ ಮಾಡಿದ್ರು, ಮುಂದೆ ಎಲೆಕ್ಷನ್ ಅಲ್ಲಿ ಪಾಕಿಸ್ತಾನದ ವಾರ ಬಗ್ಗೆ ಮಾತಾಡಲೇ ಇಲ್ಲ ಅವರು. ಯುದ್ಧ ಮಾಡಿದ್ರು, ಪಾಕಿಸ್ತಾನ್ಗೆ ಎರಡು ಭಾಗ ಮಾಡಿದ್ರು. ಮತ್ತೆ ಬಂದು ಚುನಾವಣೆಯಲ್ಲಿ ನಾನು ಈ ರೀತಿ ನಾನು ಮಾಡಿದ್ದೀನಿ, ನನಗೆ ಓಟ್ ಹಾಕಿ ಅಂತ ಹೇಳಿದ್ಮೇಲೆ ಆ ಆಧಾರದ ಮೇಲೆ ನೀವು ಅವರು ಇದೇ ಮಾಡಲಿಲ್ಲ, ಏನು ಓಟೇ ಕೇಳಲಿಲ್ಲ. ನೀವು ಪುಲ್ವಾಮಾನಲ್ಲಿ ಏನಾಯ್ತು ಏನೋ ಇಲ್ಲ, ಇದುವರೆಗೆ ಗೊತ್ತೇ ಇಲ್ಲ. ಪುಲ್ವಾಮಾ ಆಯಿತು, ಅದಾದಮೇಲೆ ಇದ್ರಾಗ ಅದ್ರ ಬಗ್ಗೆ ವರದಿನೇ ಇಲ್ಲ, ತನಿಖೆನೂ ಇಲ್ಲ. ಇವಾಗ ನೀವು ಎಲ್ಲ ಜನರನ್ನ ಪ್ರೇರೇಪಿಸೋದು ದೇಶಭಕ್ತರು ನೀವೇ ಅಂತ. ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಇದೇ ಆರ್ ಎಸ್ ಎಸ್ನವರು ಇದಕ್ಕೆ ನೀವು ಬೆಂಬಲ ಕೊಡಬೇಡಿ ಅಂತ ಕರಪತ್ರ ಬಿಡುಗಡೆ ಮಾಡ್ತಾರೆ. ಅಂದರೆ ಅವರು ಸ್ವಾತಂತ್ರ್ಯಕ್ಕೆ ವಿರೋಧವಾಗಿದ್ರು, ಇಂಗ್ಲೀಷ್ನವ್ರಿಗೆ ನೆರವು ಕೊಡ್ತಾ ಇದ್ರು, ಅವರು ಎಲ್ಲ ವಿಚಾರಗಳನ್ನು ಮುಟ್ಟಿಸ್ತಾ ಇದ್ರು. ಇವರು ಬಂದು ನಮ್ಗೆ ದೇಶಭಕ್ತಿ ಕಲಿಸೋದು ಇವೆಲ್ಲ ಬೇಡ, ಇವೆಲ್ಲ ಅವ್ರಿಗೆ ಹೇಳೋದು ಬೇಡ. ಈ ದೇಶದ ಯುವಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ಅತ್ಯಂತ ಅತ್ಯಂತ ವಿನಮ್ರ ಪೂರ್ವಕವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ, ನಮ್ಮ ದೇಶ ಉಳಿಸೋಣಪ್ಪ. ಸುಮ್ಮನೆ ಈ ಭಾಷಣಗಳಿಗೆ ಇವ್ರು ಬರ್ತಕ್ಕಂಥವ್ರು ಸುಳ್ಳು ಹೇಳೋವ್ರಿಗೆ ನೀವು ಪ್ರೇರೇಪಣೆ ಆಗೋದು ಬೇಡ, ಅವರಿಗೆ ನೀವು ಆಹಾರ ಆಗೋದು ಬೇಡ. ಭಾಳ ಕಷ್ಟಪಟ್ಟು ಈ ದೇಶನ ಉಳಿಸಿದ್ದಾರೆ ನಮ್ಮ ಪೂರ್ವಜರು, ಎಲ್ಲರೂ ಸೇರಿ ಉಳಿಸೋಣ ಅಂತ ಹೇಳ್ತಾ ನಾನು ಇಷ್ಟೊಂದು ಮಾಹಿತಿಯನ್ನು ಕೊಟ್ಟು ಕೊನೆಯಲ್ಲಿ ನಮಗೆ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಭಾಳಷ್ಟು ಭಿನ್ನಾಭಿಪ್ರಾಯಗಳಾದಮೇಲೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ಕೆ ಪಿ ಸಿ ಸಿ ವತಿಯಿಂದ ಕೆ ವಿ ಗೌತಮ್ರವರನ್ನು ಆಯ್ಕೆ ಮಾಡಿದ್ದಾರೆ. ನೀವೇ ನೋಡಿರ್ತಾರೆ, ನಾನು ಟ್ಯಾಲಿ ಮಾಡ್ಕೊಳ್ಳೋದು ಬೇಡ, ನೀವೇ ತಾಳೆ ಹಾಕ್ಕೊಳ್ಳಿ, ಅವ್ರ ವಿರೋಧಿ ಅಭ್ಯರ್ಥಿ ಹೆಂಗಿದ್ದಾರೆ, ಇವರ ಅಭ್ಯರ್ಥಿ ಹೆಂಗಿದ್ದಾರೆ ಅಂತ. ಕೆ ವಿ ಗೌತಮ್ ಮಾತಾಡ್ತಾ ಇದ್ದಾರೆ ವಿಚಾರಗಳ ಮೇಲೆ ಸಂತೋಷ ಆಗ್ತದೆ. ಒಬ್ಬ ಸಭ್ಯ, ಒಬ್ಬ ಪದವೀಧರ, ಬಹಳ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಒಬ್ಬ ಅಭ್ಯರ್ಥಿ, ಆತಗೆ ನೀವು ಒಂದು ಅವಕಾಶ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಒಬ್ಬ ರಾಜಕಾರಣಿಯಾಗಿ, ಒಳ್ಳೆಯ ರಾಜಕಾರಣಿಯಾಗಿ ಹೊರಹೊಮ್ಮಿ ಈ ಜಿಲ್ಲೆಯ ಸೇವೆ ಮಾಡ್ತಾರಂತ ನನಗೆ ನಂಬಿಕೆ ಇದೆ. ನಾನು ಇದುವರೆಗೆ ಒಂದೆರಡು ನಿಮಿಷ ಕೂಡ ಆತನ ಹತ್ರ ಮಾತಾಡಿಸಿಲ್ಲ. ಒಂದೆರಡು ಸಲ ಭೇಟಿಯಾಗಿದೆ, ಆಯ್ ಬಾಯ್ ಅಂತ. ಇವತ್ತು ಆಯಿತು ಆಯ್ ಬಾಯ್ ಅಷ್ಟೇ, ಅವ್ರು ಭೇಟಿಯಾಗಿಲ್ಲ. ಆದರೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿರೋದ್ರಿಂದ, ಈ ವಿಚಾರಧಾರೆಯನ್ನ ನಾನು ನಂಬಿರೋದ್ರಿಂದ, ಈ ದೇಶನ ಉಳಿಸ್ಬೇಕು ಅಂತಕ್ಕಂಥ ನನಗೆ ಹಂಬಲ ಇರೋದ್ರಿಂದ ಅವ್ರ ಪರವಾಗಿ ನನಗೆ ಒಬ್ಬ ಕಾಂಗ್ರೆಸ್ಸಿಗನಾಗಿ, ಈ ಪ್ರಗತಿಪರ ಅಲ್ಪಸಂಖ್ಯಾತರ ವೇದಿಕೆಯ ಅಧ್ಯಕ್ಷನಾಗಿ ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಈ ಕೋಲಾರ ವಿಧಾನ ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರದ ಮತದಾರರು ಆ, ಮಹಿಳೆಯರು ದಯವಿಟ್ಟು K V Gautam serial number one ಹಸ್ತದ ಗುರುತು ಇವರಿಗೆ ತಮ್ಮ ಬೆಂಬಲ ಸೂಚಿಸಿ ಅವರ ಪರವಾಗಿ ಮತವನ್ನು ಚಲಾಯಿಸಿ ಮುಂದಿನ ದಿವಸಗಳಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಒಂದೇ ಒಳ್ಳೆಯ ಜಾತ್ಯತೀತವಾದಂಥ ಸರ್ಕಾರ, ಬಡವರ ಪರವಾದಂಥ ಸರ್ಕಾರ, ಆ, ರೈತರ ಪರವಾದಂತಹ ಸರ್ಕಾರ, ಆ, ಎಲ್ಲ ಜನಾಂಗಗಳನ್ನು ಸರಿದುಕೊಂಡು ನೋಡ್ತಕ್ಕಂಥ ಒಂದು ಸರ್ಕಾರ ಬರ್ತಕ್ಕಂಥ ಒಂದು ವ್ಯವಸ್ಥೆಗೆ ನೀವೆಲ್ಲ ಕಾರಣೀಭೂತರಾಗಬೇಕು ಅಂತ ಮನವಿ.